ಈ ವರ್ಷ ಅದೆಷ್ಟೋ ಸಾವಿರ ಜನ ಯುವಕರು, ಅಂದ್ರೆ ಹದಿನೆಂಟು ವರ್ಷ ಪೂರ್ಣಗೊಂಡವರು ಮೊದಲ ಬಾರಿ ಮತದಾನವನ್ನ ಮಾಡ್ಲಿಕ್ಕಿದ್ದಾರೆ. ಅವರಿಗೆಲ್ಲ ವೋಟರ್ ಐಡಿಯನ್ನ ಮಾಡಿಸ್ಕೊಡ್ಬೇಕಾಗತ್ತೆ. ಇದುವರೆಗೆ ಯಾರ ವೋಟರ್ ಐಡಿ ಬಂದಿಲ್ವೋ ಅವರು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲಿಕ್ಕೆ ಅವರಿಗೆ ಅವಕಾಶ ಇದೆ. ಇವತ್ತು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸುವುದು ಹೇಗೆ, ಮೊದಲ ಬಾರಿ ಮತದಾನ ಮಾಡ್ತಾ ಇದ್ದವರು ಈ ಒಂದು ವಿಷಯವನ್ನ ಗಮನಿಸಬೇಕು. ಮೊದಲಿಗೆ ಗೂಗಲ್ಗೆ ಹೋಗಿ voters dot E C I dot G O V dot in ಅಂತ ಟೈಪ್ ಮಾಡಿದ್ರೆ ನೀವು ಅಪ್ಲೈ ಮಾಡಬೇಕಾದ ವೆಬ್ಸೈಟ್ ನಿಮಗೆ ಸಿಗತ್ತೆ. ವೆಬ್ಸೈಟ್ ಓಪನ್ ಆದ ನಂತರ ನೀವು ಮೊದಲ ಬಾರಿ ರಿಜಿಸ್ಟರ್ ಮಾಡ್ತಾ ಇರುವ ಕಾರಣ new registration for general electors ಅನ್ನುವಂಥ ಆಪ್ಷನ್ ಅನ್ನು ನೀವು ಕ್ಲಿಕ್ ಮಾಡಬೇಕು. ನಂತರ ಸೈನ್ ಅಪ್ ಆಗಬೇಕಾಗತ್ತೆ. ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ, ಇಮೇಲ್ ಅಡ್ರೆಸ್ಸನ್ನು ಹಾಕಿ, ಅಲ್ಲಿಯ ಕ್ಯಾಪ್ಚಾವನ್ನು ಎಂಟರ್ ಮಾಡಬೇಕು. ಸೈನ್ ಅಪ್ ಆದ ನಂತರ ಅದೇ ವೆಬ್ಸೈಟಿನಲ್ಲಿ ನಿಮಗೆ ಬೇರೆ ಬೇರೆ ಆಪ್ಷನ್ಗಳನ್ನು ಅವರು ತೋರಿಸ್ತಾರೆ. ಅದರಲ್ಲಿ new registration for general electors ಅನ್ನೋದನ್ನು ಕ್ಲಿಕ್ ಮಾಡಬೇಕು. ಆ ನಂತರ ನಿಮ್ಮ ರಾಜ್ಯ ಯಾವುದು, ಜಿಲ್ಲೆ ಯಾವುದು ಮತ್ತು ನೀವು ಮತವನ್ನು ಚಲಾಯಿಸ್ತಾ ಇರುವಂತಹ ಕಾನ್ಸ್ಟಿಟ್ಯೂಯೆನ್ಸಿ ಯಾವುದು ಅನ್ನೋದನ್ನು ಅವರು ಕೇಳ್ತಾರೆ. ನಿಮ್ಮದು ಕರ್ನಾಟಕ ಆಗಿದ್ರೆ ಕರ್ನಾಟಕ, ಯಾವ ಜಿಲ್ಲೆ, ಹಾಗೆ ಯಾವ ಕಾನ್ಸ್ಟಿಟ್ಯೂಯೆನ್ಸಿ ಅದನ್ನು ನೀವು ಆಯ್ಕೆ ಮಾಡಬೇಕು. ಅದರ ನಂಬರನ್ನು ಅದು ಆಟೋಮೆಟಿಕ್ ಆಗಿ ತಗೊಳತ್ತೆ. ಇದರ ನಂತರ ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದರೆ ನಿಮ್ಮ ಹೆಸರು ಮತ್ತು ಸರ್ ನೇಮನ್ನು ಹಾಕಬೇಕು. ಇಲ್ಲಿ ಇಂಗ್ಲಿಷ್ ಮತ್ತು ಇನ್ನೊಂದು ಭಾಷೆಯಲ್ಲಿ, ಅಂದರೆ ನಿಮ್ಮದು ಕರ್ನಾಟಕ ಆಗಿದ್ರೆ ಕನ್ನಡ, ನಿಮ್ಮದು ಹಿಂದಿ ಆಗಿದ್ರೆ ಹಿಂದಿ, ಹೀಗೆ ಎರಡು ಭಾಷೆಗಳಲ್ಲಿ ನಿಮ್ಮ ಹೆಸರನ್ನ ತುಂಬಬೇಕು. ನಿಮ್ಮ ಹೆಸರನ್ನ ಮೊದಲಿಗೆ ಇಂಗ್ಲಿಷ್ನಲ್ಲಿ ತುಂಬಿದ ನಂತರ ನೀವು ನಿಮ್ಮ ಭಾಷೆಯಲ್ಲಿ ಅಥವಾ ಕನ್ನಡದಲ್ಲಿ ನೀವು ಬರೀದೇ ಇದ್ರೆ ಅದು ಆಟೋಮೆಟಿಕ್ ಆಗಿ ಟ್ರಾನ್ಸ್ಲೇಟ್ ಮಾಡಿ ನಿಮ್ಮ ಹೆಸರನ್ನ ಹಾಕತ್ತೆ. ಅಲ್ಲೊಂದು ಸಮಸ್ಯೆ ಏನು ಅಂದ್ರೆ, ನೀವೇ ಅದನ್ನ ತುಂಬದೆ ಆಟೋಮೆಟಿಕ್ ಆಗಿ ಅದು ಅನುವಾದ ಆದ್ರೆ ಅದರಲ್ಲಿ ತಪ್ಪುಗಳು ಬರೋ ಸಾಧ್ಯತೆ ಇರುತ್ತೆ. ಮುಂದೆ ನಿಮ್ಗೆ ವೋಟರ್ I D ಬಂದಾಗ ಅದರಲ್ಲೂ ಅದೇ ತಪ್ಪು ಹೆಸರೇ ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಹೆಸರನ್ನ ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಸರಿಯಾದ ರೀತಿಯಲ್ಲಿ ತಪ್ಪಿಲ್ಲದೆ ಬರಿಬೇಕಾಗತ್ತೆ. ನಿಮ್ಮ ಹೆಸರು ಹಾಗೂ ಸರ್ನೇಮ್ ಅನ್ನ ಹಾಕಿದ ನಂತರ ನಿಮ್ಮ ಪಾಸ್ಪೋರ್ಟ್ ಸೈಜಿನ ಫೋಟೋವನ್ನ ಅಪ್ಲೋಡ್ ಮಾಡಬೇಕು. ನಂತರ ನಿಮ್ಮ ರಿಲೇಟಿವ್ಸ್, ತಂದೆ ಇರ್ಬೋದು, ತಾಯಿ ಇರ್ಬೋದು, ಗಂಡ ಅಥವಾ ಹೆಂಡತಿ ಯಾರು ಅಂತ ಅವರ ಹೆಸರನ್ನ ಅವರ ಸರ್ನೇಮನ್ನ ತುಂಬಬೇಕು. ಅದೇ ರೀತಿ ಅವರ ಹೆಸರುಗಳನ್ನು ಕೂಡ ನಿಮ್ಮ ಭಾಷೆಯಲ್ಲಿ ಅನುವಾದ ಮಾಡಿ ಆ ಭಾಷೆಯಲ್ಲಿ ಅವರ ಹೆಸರನ್ನ ತುಂಬಬೇಕು. ಅದರ ನಂತರ ನಿಮ್ಮ ಕಾಂಟ್ಯಾಕ್ಟ್ ಡೀಟೇ ಡೀಟೇಲ್ಸ್ ಅನ್ನ ಕೇಳ್ತಾರೆ. ನಿಮ್ಮ ಮೊಬೈಲ್ ನಂಬರನ್ನ ಇಲ್ಲಿ ತುಂಬಬೇಕು. ಒಂದು ವೇಳೆ ನಿಮಗೆ ವೋಟರ್ I D ಮನೆಗೆ ಬರಲಿಲ್ಲ, ತಡ ಆಯಿತು, ಇಂತಹ ಸಂದರ್ಭದಲ್ಲಿ ನೀವು ಆನ್ಲೈನ್ನಲ್ಲೇ ನಿಮ್ಮ ವೋಟರ್ I ಡಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಲಿಕ್ಕೂ ಅವಕಾಶ ಇರುತ್ತೆ. ಹಾಗಾಗಿ ನಿಮ್ಮ ಮೊಬೈಲ್ ನಂಬರನ್ನು ಇಲ್ಲಿ ತುಂಬಬೇಕು. ಮೊಬೈಲ್ ನಂಬರ್ ಹಾಕಿದ ನಂತರ ನಿಮಗೆ ಒಂದು ಒ ಟಿ ಪಿಯನ್ನು ಕಳಿಸ್ತಾರೆ. ಒ ಟಿ ಪಿಯನ್ನು ಹಾಕಬೇಕು. ನಂತರ ನಿಮ್ಮ email I D email I D ತುಂಬಿದ ನಂತರ ನಿಮ್ಮ ಆಧಾರ್ ಡೀಟೇಲ್ಸನ್ನು ಅವರು ಕೇಳ್ತಾರೆ. ಬಹುತೇಕ ಎಲ್ಲರ ಹತ್ರ ಆಧಾರ್ ಕಾರ್ಡ್ ಇದ್ದೇ ಇರುತ್ತೆ. ಆಧಾರ್ ಕಾರ್ಡ್ ಇಲ್ಲದ ಸಂದರ್ಭದಲ್ಲಿ ಅದಕ್ಕೆ ಬೇರೆ ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡಲಿಕ್ಕೂ ಅವಕಾಶವನ್ನು ಕೊಟ್ಟಿದ್ದಾರೆ. ನಿಮ್ಮ ಆಧಾರ್ ಇದ್ದವರು ಆಧಾರ್ ಸಂಖ್ಯೆಯನ್ನು ಇದರಲ್ಲಿ ತುಂಬಬೇಕು. ನೆಕ್ಸ್ಟ್ ಅಂತ ಕೊಟ್ಟ ನಂತರ ಯಾವ ಜೆಂಡರ್ ಅನ್ನೋದನ್ನು ತುಂಬಬೇಕು. ನಂತರ ನಿಮ್ಮ ಡೇಟ್ ಆಫ್ ಬರ್ತನ್ನು ತುಂಬಬೇಕು. ನಂತರ ಬಹಳ ಮುಖ್ಯವಾಗಿ ನಿಮಗೆ ಹದಿನೆಂಟು ವರ್ಷ ತುಂಬಿದೆ ಅನ್ನೋದರ ದೃಢೀಕರಣಕ್ಕಾಗಿ ಒಂದು ಡಾಕ್ಯುಮೆಂಟನ್ನು ಕೇಳ್ತಾರೆ. ಅದು ನಿಮ್ಮ S S L C marks card ಇರ್ಬೋದು, ಪ್ಯಾನ್ ಕಾರ್ಡ್ ಇರ್ಬೋದು. ನಿಮ್ಮ ಹತ್ರ ಯಾವ ದಾಖಲೆ ಲಭ್ಯ ಇದೆಯೋ ಅದನ್ನ ತುಂಬಬೇಕು. ಉದಾಹರಣೆಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು. ನಿಮ್ಮ ಹತ್ರ ಯಾವ ದಾಖಲೆ ಇದೆಯೋ ಅದನ್ನ ತುಂಬಬೇಕು. ಯಾವ ಡಾಕ್ಯುಮೆಂಟನ್ನು ತುಂಬಿದ್ದೀರೋ ಅದರ ಫೋಟೋವನ್ನು ತೆಗೆದು ನೀವು ಅಪ್ಲೋ ಅಪ್ಲೋಡ್ ಮಾಡಬೇಕಾಗತ್ತೆ. ಇದು ಜೆ ಪಿ ಜಿ ಫಾರ್ಮಲ್ಲಿ ಅಥವಾ ಪಿ ಡಿ ಎಫ್ ಫಾರ್ಮಲ್ಲಿ ಇದ್ದರೆ ನೀವು ಅದನ್ನು ತುಂಬಬಹುದು. ನಂತರ ನಿಮ್ಮ ಅಡ್ರೆಸ್ ಯಾವುದು ಅದನ್ನು ಕೇಳ್ತಾರೆ. ನಿಮ್ಮ ಮನೆಯ ನಂಬರು, ಯಾವ ಸ್ಟ್ರೀಟು, ಯಾವ ಏರಿಯಾ, ಪಿನ್ ಕೋಡ್ ಸಮೇತ ನಿಮ್ಮ ಅಡ್ರೆಸ್ಸನ್ನು, ನಿಮ್ಮ ವಿಳಾಸವನ್ನು ತುಂಬಬೇಕು. ಮತ್ತೆ ನಿಮ್ಮ ವಿಳಾಸದ ದೃಢೀಕರಣಕ್ಕಾಗಿ ಇನ್ನೊಂದು ದಾಖಲೆಯನ್ನು ಅಥವಾ ಡಾಕ್ಯುಮೆಂಟನ್ನು ಕೇಳ್ತಾರೆ. ನಿಮ್ಮ ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡಿದ ನಂತರದಲ್ಲಿ ಒಂದಷ್ಟು ಡಿಕ್ಲರೇಷನ್ಗಳನ್ನು ಅವರು ಕೇಳ್ತಾರೆ. ಇಲ್ಲಿ ಯಾವುದು ರೆಡ್ ಕಲರಲ್ಲಿ ಅವರು ಮಾರ್ಕ್ ಮಾಡಿರ್ತಾರೋ ಅದನ್ನ ತುಂಬಲೇಬೇಕಾಗತ್ತೆ, ಅದು ಆಪ್ಷನಲ್ ಅಲ್ಲ. ಇಲ್ಲಿ ಪುನಃ ಅವರು ನಿಮ್ಮ ಊರು, ರಾಜ್ಯ, ಜಿಲ್ಲೆಗಳನ್ನ ಕೇಳ್ತಾರೆ. ಅದರ ನಂತರ ಒಂದು ಕ್ಯಾಪ್ಚಾ ಬರುತ್ತೆ, ಅದನ್ನು ಕೂಡ ಫಿಲ್ ಮಾಡಬೇಕು. ಕೊನೆಯದಾಗಿ ಈ ಎಲ್ಲ ಹಂತಗಳನ್ನ ನೀವು ಸರಿಯಾಗಿ ಸಬ್ಮಿಟ್ ಮಾಡ್ತಾ ಹೋದ ನಂತರದಲ್ಲಿ ಕೊನೆಯದಾಗಿ ಅದನ್ನ ಸಬ್ಮಿಟ್ ಅಂತ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಆನ್ಲೈನ್ ಅರ್ಜಿ ಸಲ್ಲಿಕೆ ಆಗುತ್ತೆ. ನೀವು ಆನ್ಲೈನ್ ಅರ್ಜಿಯನ್ನ ಸಬ್ಮಿಟ್ ಮಾಡಿದ ನಂತರ ಒಂದು ರೆಫರೆನ್ಸ್ ಕೋಡನ್ನು ಅವರು ನಿಮಗೆ ಕಳಿಸ್ತಾರೆ. ಆ ಕೋಡನ್ನು ಇಟ್ಟುಕೊಂಡು ನಿಮ್ಮ ವೋಟರ್ I ಡಿಯನ್ನು ನೀವು ಟ್ರ್ಯಾಕ್ ಮಾಡ್ಬೋದು. ಅದು ಯಾವ ಹಂತದಲ್ಲಿದೆ, ಯಾವಾಗ ನಿಮಗೆ ತಲುಪಲಿಕ್ಕಿದೆ ಅನ್ನೋದನ್ನ ಆ ಒಂದು ನಂಬರನ್ನ, ಕೋಡನ್ನ ಇಟ್ಟುಕೊಂಡು ನೀವು ಸರ್ಚ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಹಾಗೆ ಇದೇ ವೆಬ್ಸೈಟ್ನಲ್ಲಿ ಯಾರು ಹೊಸದಾಗಿ ವೋಟರ್ I ಡಿಗೆ ಅಪ್ಲೈ ಮಾಡ್ತಾ ಇದ್ದಾರೋ ಅವರ ಹೊರತಾಗಿ ಈಗಾಗಲೇ ನಮ್ಮ ವೋಟರ್ I D ನಮ್ಮ ಹತ್ರ ಇದೆ ಅಂತವರಿಗೆ ಕೆಲವೊಂದು ಸಮಸ್ಯೆಗಳು ಅಥವಾ ಗೊಂದಲಗಳು ಇರ್ತವೆ. ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಯಾವುದು, ಈ ರೀತಿ ಯಾವುದೇ ಸಮಸ್ಯೆಗಳಿದ್ರು ಕೂಡ ಈ ಒಂದು ವೆಬ್ಸೈಟ್ನಲ್ಲಿ ಅವು ಎಲ್ಲಕ್ಕೂ ಪರಿಹಾರವನ್ನ ಕೊಡುವ ನಿಟ್ಟಿನಲ್ಲಿ ಕೆಲವೊಂದು ಆಪ್ಷನ್ಗಳನ್ನು ಅವರು ನೀಡಿದ್ದಾರೆ. ನಿಮ್ಮ ವೋಟರ್ I ಡಿಯ ನಂಬರ್ ಅನ್ನ ಅಲ್ಲಿ ಹಾಕಿದ್ರೆ ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಮತ್ತು ಅದರ ನಂಬರ್ ಸಮೇತವಾಗಿ ಎಲ್ಲ ಮಾಹಿತಿಗಳನ್ನ ನೀವು ಅಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಚುನಾವಣೆ ಹತ್ತಿರ ಬರ್ತಾ ಇರುವಂತ ಈ ಸಂದರ್ಭದಲ್ಲಿ ಎಲ್ಲ ಮತದಾರರು ಮೊಟ್ಟ ಮೊದಲನೇದಾಗಿ ತಮ್ಮ ವೋಟರ್ ಐಡಿಯನ್ನ ತಮ್ಮ ಬಳಿ ಇಟ್ಟುಕೊಳ್ಳುವ ರೀತಿಯಲ್ಲಿ ಪ್ರಯತ್ನವನ್ನ ಮಾಡಬೇಕು. ಇದುವರೆಗೆ ಯಾರ ವೋಟರ್ ಐಡಿ ಬಂದಿಲ್ವೋ ಅವರಿಗೆ ಇನ್ನುವರೆಗೆ ಸಮಯ ಇದೆ. ಯಾರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಖಿಗೆ ಮತದಾನ ನಡೀತಾ ಇದೆಯೋ ಅವರಿಗೆ ಏಪ್ರಿಲ್ ನಾಲ್ಕನೇ ತಾರೀಖಿನವರೆಗೂ ಕೂಡ ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಯಾರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಮೇ ಏಳರಂದು ಮತದಾನ ನಡೀತಾ ಇದೆಯೋ ಅವರಿಗೆ ಏಪ್ರಿಲ್ ಹತ್ತೊಂಬತ್ತನೇ ತಾರೀಖಿನವರೆಗೂ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ತಮ್ಮ ವೋಟರ್ ಐಡಿಯನ್ನ ಆದಷ್ಟು ಬೇಗ ಪಡೆದುಕೊಳ್ಳಬೇಕು, ತಪ್ಪದೆ ಮತದಾನವನ್ನ ಮಾಡಬೇಕು. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನಕ್ಕೆ ಅತ್ಯಂತ ಮಹತ್ವದ ಪಾತ್ರ ಇದೆ. ಮತವನ್ನ ಚಲಾವಣೆ ಮಾಡಿದಾಗ ಮಾತ್ರ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿಯಾಗಿ ಇರ್ಲಿಕ್ಕೆ ಸಾಧ್ಯ. ತಮ್ಮ ಹಕ್ಕನ್ನ ಸರಿಯಾಗಿ ಬಳಕೆಯನ್ನ ಮಾಡಿ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿಯಾಗಿ ನಿಲ್ಲಲಿಕ್ಕೆ, ನಮ್ಮ ದೇಶ ಸದೃಢವಾಗಿ ಸಮರ್ಥವಾಗಿ ಮುನ್ನಡೆಯುವ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸಬೇಕು, ಸಹಕಾರವನ್ನು ನೀಡಬೇಕು.